ನಮಸ್ಕಾರ ಎಲ್ಲರಿಗೂ. ಇವತ್ತು Day25. ಇವತ್ತು ಏನೇನಾಗೈತಿ ತೋರಿಸ್ತೀನಿ ಅಂದ್ರೆ, ಫಸ್ಟ್ ಇವತ್ತು ಇವು ನೀರಿನ ಎಲ್ಲ ಹೈಟ್ ಮ್ಯಾಗ ಮಾಡ್ಕೊಂಡು ಹಾಕ್ತೀವಿ. ಚಿಕ್ಸಿನ್ನು ಆಲ್ರೆಡಿ ಹೈಟ್ ಇಷ್ಟ ಆಗೈತಿ. 25th day ಇವತ್ತು. ನೋಡ್ರಿ ಹೆಂಗೆ ಕಾಣತ್ತಿ ನಮ್ಮ ಬರ್ಡ್. ನೀರೊಂದು ತುಂಬಿಸ್ಕೊಳತ್ತೀವಿ. ನಾಳೆ ವ್ಯಾಕ್ಸಿನ್ ಐತಿ, ND plus IBD. One day ಮುಂಚೆನೇ ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ಚಾಲು ಆಗುತ್ತೆ. ಆಲ್ರೆಡಿ ಇವತ್ತು ವ್ಯಾಕ್ಸಿನ್ ತೊಗೊಂಬಂದು ನಮ್ಮ ಆಫೀಸ್ ಒಳಗೆ ಇಟ್ಕೊಂಡಿವಿ. ನಾಳೆ ಮುಂಜಾನೆ ಬಂದು ವ್ಯಾಕ್ಸಿನ್ ಕೊಡ್ಬೇಕು. ಎಲ್ಲ ಹೈಟ್ ಮಾಡ್ಕೊಳತ್ತ ನೋಡ್ರಿ. ಇದು ಹಿಂಗೆ ತಿರುಗಿಸಿದ್ರೆ ಇವು ಪಟ್ಟಿ ಏನದಾವಲ್ಲ, ಇವು ಸರಿತಾವು. ಅವು ಸರಿದ್ರೆ ಇಲ್ಲೇ ಆಟೋಮೆಟಿಕ್ ಇದು ಮ್ಯಾಗ ಬರುತ್ತೆ. ಇವು ಹೈಟ್ ಆಗತ್ತಾವಲ್ಲ, ಅದಕ್ಕೆ ಅದು ಮ್ಯಾಗ ಮಾಡ್ಕೋಬೇಕು. ವಾಟರ್ ಲೆವೆಲ್ ಕರೆಕ್ಟ್ ಐತಿ ನೋಡಿ. ಸ್ವಲ್ಪ ಒಂದಾಗೈತ್ರಿ ಮಾರ್ಟಾಲಿಟಿ. ಇನ್ನ ಸ್ವಲ್ಪ ಮ್ಯಾಗ್ ಮಾಡ್ಕೋರಿ ಸ್ವಲ್ಪ. ಇನ್ನೊಂದು ಎರಡು ನೋಡ್ತೀನಿ. ಇನ್ನೊಂದು ಸ್ವಲ್ಪ ಮಾಡ್ರಿ, ಇನ್ನೊಂದು ಎರಡು ರೌಂಡ್ ಮಾಡಿ ಮಾಡಿ. ಸಾಕಾದ್ರಿ. ಇವು ತೆಳಗಿಂದು ಮಾಡಿರಲ್ಲ, ತೆಳಗಿಂದ ಮಾಡಿಲ್ಲ ನೀವು. ಅದಕ್ಕೆ ಒಂದೊಂದು ಕಂಪ್ಲೀಟ್ ಮಾಡ್ಕೊಂಡ್ ಬರ್ರಿ. ಒಂದೇಮ್ ಪೂರಾ ಕಂಪ್ಲೀಟ್ ಆಗಲಿ. ಸಾಕಾಳ್ರಿ, ಸಾಕು ಸಾಕು ಸಾಕು.
ಎಲ್ಲ ನೀರಿಂದ ಪೈಪ್ ಸೈಜ್ ಮ್ಯಾಗ ಮಾಡ್ಕೊಳತ್ತೀವಿ ನಾವು. ಕರೆಕ್ಟ್ ಆತ್ರಿ? ನಿಲ್ಕ ಹತ್ತೈತ್ರಿ ಅದಕ್ಕೆ. ಸ್ವಲ್ಪ ಕೆಳಗ್ ಮಾಡಿ. ಮೆಲ್ಕ್ರಿ ಮೆಲ್ಕ. ಓವರ್ ಫ್ಲೋ ಆಗಿ ನೋಡ್ರಿ ನೀರು. ಫುಡ್ ಎಲ್ಲ ಹೆಂಗೆ ತಿನ್ನತ್ತ ನೋಡ್ರಿ. ಈವ್ನಿಂಗ್ ಆಗೈತೆ ಅಂತ ಹೇಳಿ ಪೂರಾ ಕರ್ಟನ್ ಎಲ್ಲ ತೆಗೆದು ತೊಗೊಂಡಿವಿ. ಮಕ್ಕೊಂಡಿದ್ದು ವಾಪಸ್ ಎದ್ದು ಬಿಡ್ತಾವ, ವಾಪಸ್ ಮತ್ತೆ ಫುಡ್ ತಿನ್ನಕ್ಕೆ ಚಾಲು ಮಾಡ್ತಾವ. ಒಂದು 2 ಸೆಕೆಂಡಿಂದ ವಾಪಸ್ ಚಾಲು ಮಾಡ್ತಾವೆ. ನೀರು ಕುಡಿಯತ್ತೈತಿ, ಕರೆಕ್ಟ್ ಸೈಜ್ ಅದಕ್ಕೆ ಸಿಗತ್ತೈತಿ ನೋಡ್ರಿ. ಆಲ್ರೆಡಿ ಇದೆ ಎಲ್ಲ ಪೈಪ್, ಈ ಲೈನ್ ಎಲ್ಲ ಮ್ಯಾಗ ಮಾಡ್ಕೊಂಡಿವಿ.